ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಜಿನಿ ಜಿನಿ ಮಳೆಯಲ್ಲಿ ನಮ್ಮ ಒಂದು ಡ್ರೈವು ಪ್ರಾರಂಭವಾಗಿದೆ. ಸೊ ಎಲ್ಲಿಗೆ ಅಂತ ಕೇಳ್ಬೋದು. ನೋಡಿ, ಎಷ್ಟು ತುಂತುರು ಮಳೆ ಸುರಿತಾ ಇದೆ. ಬಳ್ಳಾರಿ ಬೆಂಗಳೂರು ಬೈಪಾಸಲ್ಲಿ ಬರುವಂತಹ ರಾಜ್ಯ ಹೆದ್ದಾರಿಯಲ್ಲಿ ಬರುವಂತಹ ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲ್ಲೂಕು ವದ್ದಿಕೆರೆ ಸಿದ್ದೇಶ್ವರ ಸ್ವಾಮಿಯ ಸನ್ನಿಧಾನಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಆಲ್ರೆಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೇವೆ. ಸುಮಾರು ಶಾರ್ಟ್ಸ್ಗಳು ಅಪ್ಲೋಡ್ ಮಾಡಿದ್ದೇವೆ. ಸೊ ವ್ಯೂಸ್ ಕಮ್ಮಿ ಆಗ್ತಾ ಇದೆ, ಸಬ್ಸ್ಕ್ರೈಬರ್ಸ್ ಕಮ್ಮಿ ಆಗ್ತಾ ಇದೆ. ಕಾರಣ ತಿಳಿಯೋದು ಸ್ನೇಹಿತರೆ, ಯಾಕಂದರೆ ಕೆಲವೊಂದು ಇಂಟ್ರೆಸ್ಟಿಂಗ್ ಸ್ಟೋರಿಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀವಿ. ಅದರಲ್ಲಿ ಮುಖ್ಯವಾಗಿ ಶ್ರೀ ವದ್ದಿಕೆರೆ ಸಿದ್ದೇಶ್ವರ ಸ್ವಾಮಿಯ ಮಜ್ಜನ ಬಾವಿಯ ಒಂದು ಪವಾಡನೆ ನಿಮ್ಮ ಹತ್ರ ಹಿಂದಿನ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀವಿ. ಆ ಒಂದು ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೇನೆ ಸ್ನೇಹಿತರೆ, ಆ ವಿಡಿಯೋನ ನೀವು ವೀಕ್ಷಣೆ ಮಾಡ್ಬೋದು. ಮುಖ್ಯವಾಗಿ ಶ್ರೀ ವದ್ದಿಕೆರೆ ಸಿದ್ದೇಶ್ವರ ಸ್ವಾಮಿಯ ರಥೋತ್ಸವನ ಈ ಒಂದು ಡ್ರೋನ್ ಶೂಟ್ ಮುಖಾಂತರ ನಿಮ್ಮ ಹತ್ರ ಹಂಚ್ಕೊಳ್ಳಲು ಮುಂದೆ ಬರ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ನೋಡಿಕೊಂಡು ಬರೋಣ.
Look what I'm becoming. In my mind I'm running all around circles. Better thoughts are coming. And my mind is like a reflex. It knows just what I need next. If I could just believe, then I know I could turn all of my thoughts into a real threat. 'Cause I'm my own worst enemy.
ನೋಡಿ ಸ್ನೇಹಿತರೆ, ಶ್ರೀ ವದ್ದಿಕೆರೆ ಇಲ್ಲಿ ತೇರು ಎಳೆಯುವಂತಹ ಒಂದು ತೇರು ಬೀದಿ. ಈ ಒಂದು ದೇವಸ್ಥಾನದ ಒಂದು ಚಕ್ರಗಳನ್ನು ಕಲ್ಲಿನಿಂದ ತಯಾರು ಮಾಡಿದ್ದು ಅತ್ಯದ್ಭುತವಾದಂತಹ ತೇರೆಂದೇ ಈ ಮೂಲಕ ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಸಿದ್ದೇಶ್ವರ ಸ್ವಾಮಿಯ ರಥೋತ್ಸವವನ್ನು ಡ್ರೋನ್ ಶೂಟ್ ಮುಖಾಂತರ ಶೂಟ್ ಮಾಡಿದರೆ ಯಾವ ರೀತಿ ವ್ಯೂಸ್ ಕಾಣುತ್ತೆ ಅನ್ನೋದ್ರ ಒಂದು ಕುತೂಹಲಕ್ಕಾಗಿ ಈ ಒಂದು ವಿಡಿಯೋ ಶೂಟ್ ಮಾಡ್ತಾ ಇದ್ವಿ. ನಾವು ನಮ್ಮ ಶಿವ ಗೋಕುಲರವರ ಒಂದು ಸ್ನೇಹಿತರೊಂದಿಗೆ ಈ ಒಂದು ಸಿದ್ದೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವದಲ್ಲಿ ತೇರು ಎಳೆಯುವಂತಹ ಸಂದರ್ಭದಲ್ಲಿ ಕಂಡು ಬಂದಂತಹ ಜನಸಾಗರನ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಬನ್ನಿ ವೀಕ್ಷಕರೇ, ನೋಡ್ಕೊಂಡು ಬರೋಣ.
ಸ್ನೇಹಿತರೆ, ಈ ಒಂದು ವದ್ದಿಕೆರೆ ಸಿದ್ದೇಶ್ವರ ಸ್ವಾಮಿಯ ದೇವಸ್ಥಾನದ ಒಂದು ತೇರಿಗೆ ಲಕ್ಷಾಂತರ ಭಕ್ತಾದಿಗಳು ಬಂದು ತಮ್ಮ ಹರಕೆಗಳನ್ನು ಈಡೇರಿಸಿಕೊಂಡ ನಂತರ ಅತ್ಯದ್ಭುತವಾದಂತಹ ರಥೋತ್ಸವಕ್ಕೆ ಭಾಗಿಯಾಗುತ್ತಾರೆ ಸ್ನೇಹಿತರೆ. ಈ ಒಂದು ರಥೋತ್ಸವಕ್ಕೆ ಚಿಕ್ಕ ರಥದಿಂದ ಬಂದು ದೊಡ್ಡ ರಥೋತ್ಸವಕ್ಕೆ ಮೂರ್ತಿಯನ್ನು ಸ್ಥಳಾಂತರಿಸಿದ ನಂತರ ಈ ಒಂದು ತೇರಿನ ಎಳೆಯಲು ಪ್ರಾರಂಭವಾಗುತ್ತದೆ ಸ್ನೇಹಿತರೆ. ಆ ಒಂದು ರಥೋತ್ಸವಕ್ಕೆ ಕೆಲವು ಮುಖ್ಯವಾಗಿ ಹಣ್ಣುಗಳನ್ನು ಹಾಗೂ ಧಾನ್ಯಗಳನ್ನು, ನಾಣ್ಯಗಳನ್ನು ಸಹಿತ ತೇರಿಗೆ ಅರ್ಪಿಸುವಂತಹ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಕಾಣಬಹುದು. ಈ ಒಂದು ತೇರಿಗೆ ಮುಖ್ಯವಾಗಿ ನಾವು ನೋಡುವುದಾದರೆ ಬಾಳೆಹಣ್ಣು, ಅಡಿಕೆ, ಎಲೆ, ಮಂಡಕ್ಕಿ ಹಾಗೂ ರೈತರು ಬೆಳೆದಂತಹ ಬೆಳೆಗಳಾದಂತಹ ಮೆಕ್ಕೆಜೋಳ, ಮೆಣಸು ಹಾಗೂ ಇತ್ಯಾದಿ ಧಾನ್ಯಗಳನ್ನು ಅರ್ಪಿಸುವಂತಹ ಈ ಒಂದು ಜಾತ್ರಾ ಮಹೋತ್ಸವವಾಗಿ ನಾವು ಕಾಣಬಹುದು ಸ್ನೇಹಿತರೆ. ಸ್ನೇಹಿತರೆ, ನಾವು ಜೆ ಜಾತ್ರೆಯ ಸಂದರ್ಭದಲ್ಲಿ ತೇರು ಎಳೆಯುವಂತಹ ಜನಸಂಖ್ಯೆಯಲ್ಲಿ ಒಬ್ಬರಾಗಿದ್ದರೆ ಆ ಜನಸಂಖ್ಯೆ ಕಾಣುವುದು ಕಷ್ಟ ಸ್ನೇಹಿತರೆ. ಆದರೆ ಡ್ರೋನ್ ಶೂಟಲ್ಲಿ ತೇರನ್ನು ಎಳೆಯುವಂತಹ ಸಂದರ್ಭನ ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀವಿ, ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ. ಸಾವಿರಾರು ಭಕ್ತಾದಿಗಳು ಆ ಒಂದು ತೇರಿನ ಹಗ್ಗವನ್ನು ಹಿಡಿದು ಯಾವ ರೀತಿ ಎಳಿತಿದ್ದಾರೆ ಅನ್ನೋದ್ರ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀವಿ. ಆ ಒಂದು ಕ್ಷಣಗಳನ್ನು ನೀವು ಕಣ್ತುಂಬಿಕೊಳ್ಳಿ. ಈ ಒಂದು ತೇರಿಗೆ ಬಂದಂತಹ ಭಕ್ತಾದಿಗಳಾಗಿದ್ದಲ್ಲಿ ಈ ಒಂದು ವಿಡಿಯೋನ ಕಾಮೆಂಟ್ ಮಾಡುವ ಮುಖಾಂತರ ನಮಗೆ ಸಪೋರ್ಟ್ ಮಾಡಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ. ನೀವು ಒಮ್ಮೆ ನೋಡಿ ಈ ಒಂದು ವದ್ದಿಕೆರೆಯ ಒಂದು ಗ್ರಾಮ, ಅಲ್ಲಿರುವಂತಹ ಪರಿಸರ, ತೋಟ ಹಾಗೂ ರೈತರ ಜಮೀನುಗಳ ಯಾವ ರೀತಿ ಕಾಣ್ತಾ ಇದೆ ಎಂಬುದನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀವಿ ಸ್ನೇಹಿತರೆ. ಹಾಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ಸಪೋರ್ಟ್ ಮಾಡಿ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ.
ಸ್ನೇಹಿತರೆ, ನಾವೆಲ್ಲರೂ ತೇರುಗಳನ್ನು ಎಳೆದಿದ್ದೇವೆ, ನೋಡಿದ್ದೇವೆ. ಆದರೆ ಶ್ರೀ ವದ್ದಿಕೆರೆ ಸಿದ್ದೇಶ್ವರ ಸ್ವಾಮಿಯ ತೇರಿನ ವಿಶೇಷತೆ ನಿಮ್ಮ ಮುಂದೆ ಹಂಚಿಕೊಳ್ಳಲು ಇಷ್ಟಪಡ್ತಾ ಇದ್ದೀನಿ. ಏಕೆಂದರೆ ಮೂಲ ಸ್ಥಾನದಿಂದ ಕೊನೆಯವರೆಗೂ ಎಳೆಯುವಂತಹ ತೇರನ್ನು ಒಮ್ಮೆಯಾದರೂ ನಿಲ್ಲಿಸದೆಯೇ ಸರಾಗವಾಗಿ ಎಳೆಯುವಂತಹ ತೇರಾಗಿದೆ. ಈ ಒಂದು ಎಳೆಯಲು ಕಾರಣ ತಿಳಿದಿ ತಿಳಿದವರು ಒಮ್ಮೆ ಕಮೆಂಟ್ ಮಾಡಿ. ಏಕೆಂದರೆ ಆ ಒಂದು ತೇರಿಗೆ ಸರಾಗವಾಗಿ ಎಳೆಯುವಂತಹ ತೇರು ಇಲ್ಲಿನ ಒಂದು ಪ್ರಾಮುಖ್ಯತೆ ತಿಳಿಸ್ಬೋದು. ತದನಂತರ ಕೊನೆಯವರೆಗೂ ಎಳೆದಂತಹ ತೇರನ್ನು ಮೂಲ ಸ್ಥಾನಕ್ಕೆ ಎಳೆದು ತರಲು ಒಮ್ಮೆಯಾದರೂ ನಿಲ್ಲಿಸದೆ ಪ್ರಾರಂಭವಾದಂತಹ ತೇರು ಮೂಲ ಸ್ಥಾನಕ್ಕೆ ಬರುವವರೆಗೂ ನಿಲ್ಲಿಸದೆ ಬರುವುದು ಈ ಒಂದು ಪ್ರಮುಖ ಏಕೈಕ ತೇರೆಂದು ಈ ಮೂಲಕ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಸೊ ಏನಕ್ಕೆ ನಿಲ್ಲಿಸುವುದಿಲ್ಲ ಎಂಬುದ್ರ ಬಗ್ಗೆ ನಮ್ಮ ಹತ್ರ ಕಮೆಂಟ್ ಮಾಡುವ ಮುಖಾಂತರ ಅದರ ಒಂದು ವಿಶೇಷತೆ ನಮ್ಮ ಮುಂದೆ ಹಂಚ್ಕೊಳ್ಳಿ ಅಂತಂದು ಈ ಮುಖಾಂತರ ನನ್ನ ಸ್ನೇಹಿತರಲ್ಲಿ ಹಾಗೂ ನಮ್ಮ ಭಕ್ತಾದಿಗಳಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ ಸ್ನೇಹಿತರೆ. ಸ್ನೇಹಿತರೆ, ಮುಖ್ಯವಾಗಿ ಇಲ್ಲಿನ ನೋಡುವುದಾದರೆ ಈ ಒಂದು ವದ್ದಿಕೆರೆ ಸಿದ್ದೇಶ್ವರ ಸ್ವಾಮಿಯ ರಥೋತ್ಸವಕ್ಕೆ ಚಿತ್ರದುರ್ಗ ಜಿಲ್ಲೆಯಾದ್ಯಂತ ಹಾಗೂ ಪಕ್ಕದ ಜಿಲ್ಲೆಗಳಾದಂತಹ ದಾವಣಗೆರೆ, ತುಮಕೂರು, ಬಳ್ಳಾರಿ ಹಾಗೂ ಆಂಧ್ರ ಪ್ರದೇಶದ ಸತ್ಯಸಾಯಿ ಜಿಲ್ಲೆ, ಅನಂತಪುರ ಜಿಲ್ಲೆ ಹಾಗೂ ಆಂಧ್ರ ಪ್ರದೇಶ, ತೆಲಂಗಾಣದಿಂದಲೂ ಸಹಿತ ಈ ಒಂದು ರಥೋತ್ಸವಕ್ಕೆ ಬರುವಂತಹ ಭಕ್ತಾದಿಗಳು ಇದ್ದಾರೆ ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಿ ಮಜ್ಜನ ಬಾವಿಯ ಇಲ್ಲಿನ ಪ್ರಮುಖ ಕೇಂದ್ರ ಬಿಂದು ಅಂತಂದೇ ಈ ಮೂಲಕ ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ ವೀಕ್ಷಕರೇ. ಈ ಒಂದು ಮಜ್ಜನ ಬಾವಿಯ ವಿಶೇಷತೆ ಏನೆಂದರೆ ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನಗಳಲ್ಲಿ ಸಂಪೂರ್ಣವಾಗಿ ನೀರಿದ್ದು ಒಂದು ದಿನ ಮಾತ್ರ ಆ ಒಂದು ಬಾವಿಯಲ್ಲಿ ಸಂಪೂರ್ಣವಾಗಿ ಬತ್ತಿ ಹೋಗುವಂತಹ ಬಾವಿಯಾಗಿದೆ ಸ್ನೇಹಿತರೆ. ಇಲ್ಲಿನ ಒಂದು ಸ್ಥಳೀಕರು ತಿಳಿಸುವ ಪ್ರಕಾರ ಆ ಒಂದು ಗಂಗೆಯನ್ನು ಮಲಿನಗೊಳ್ಳುತ್ತದೆ ಎಂಬುದು ಎಂಬುದರ ಒಂದು ಮುಖ್ಯ ಉದ್ದೇಶ. ಹಾಗಾಗಿ ಆ ಒಂದು ಬಾವಿಯಲ್ಲಿ ಸಂಪೂರ್ಣವಾಗಿ ಒಂದು ದಿನಗಳ ಕಾಲ, ಅದು ಜಾತ್ರೆಗಳ ದಿನದಲ್ಲಿ ಮಾತ್ರ ಒಂದು ದಿನ ನೀರು ಇರುವುದಿಲ್ಲ. ಇಲ್ಲಿನ ಪ್ರಮುಖ ಆಕರ್ಷಣೀಯ ಮಜ್ಜನ ಬಾವಿ ಎಂದೇ ಈ ಮೂಲಕ ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ.
ಸ್ನೇಹಿತರೆ, ಈ ಒಂದು ಶ್ರೀ ವದ್ದಿಕೆರೆ ಸಿದ್ದೇಶ್ವರ ಸ್ವಾಮಿಯ ದರ್ಶನ ಒಮ್ಮೆ ಪಡೆದುಕೊಳ್ಳಿ. ಒಮ್ಮೆಯಾದರೂ ಆ ಒಂದು ಮಜ್ಜನ ಬಾವಿಯ ಮಾಹಿತಿಯನ್ನು ಒಮ್ಮೆ ಕಣ್ಣಾರ ಕಂಡು ಆ ಒಂದು ಮಜ್ಜನ ಬಾವಿಯಲ್ಲಿ ಮಡಿ ಸ್ನಾನ ಮಾಡಿಕೊಂಡರೆ ಮಾನವನ ದೇಹದಲ್ಲಿರುವಂತಹ ಪ್ರತಿಯೊಂದು ರೋಗ ರುಜಿನಗಳು ಸಂಪೂರ್ಣವಾಗಿ ನಿಲ್ಲುತ್ತದೆ ಎಂಬುದು ಇಲ್ಲಿನ ರೈತರ ನಂಬಿಕೆಯಾಗಿದೆ ಸ್ನೇಹಿತರೆ. ಹಾಗೂ ಬಂದಂತಹ ಭಕ್ತಾದಿಗಳ ಒಂದು ಮಾಹಿತಿನ ತಿಳಿಸಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಸನ್ನಿಧಾನಕ್ಕೆ ಒಮ್ಮೆ ಭೇಟಿ ಕೊಟ್ಟು ಇಲ್ಲಿನ ಪವಾಡಗಳನ್ನು ಒಮ್ಮೆ ಕಣ್ತುಂಬಿಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನೋಡುವಂತಹ ಭಕ್ತಾದಿಗಳು ತಮಗೆ ತಿಳಿದಂತಹ ಕಾಮೆಂಟ್ಗಳನ್ನು ನಮ್ಮ ಮುಂದೆ ಹಂಚ್ಕೊಬೋದು ಸ್ನೇಹಿತರೆ. ಹಾಗಾಗಿ ಈ ಒಂದು ಡ್ರೋನ್ ಶೂಟ್ ಮುಖಾಂತರ ಶ್ರೀ ವದ್ದಿಕೆರೆ ಸಿದ್ದೇಶ್ವರ ಸ್ವಾಮಿಯ ದರ್ಶನವನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರ ಮಾಡಿದ್ದೇವೆ. ನಮಸ್ಕಾರ, ಧನ್ಯವಾದಗಳು.